ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಒಂದು ಕೆಲಸ ಇತ್ತು. ಏನು ಕೆಲಸ, ಏನು ಎತ್ತ ಅಂತ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಹಂಗಾಗಿ ಬೆಳಗ್ಗೆನೇ 3 ಗಂಟೆಗೆ ಎದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಸಾರಿಸಿ ಪೂಜೆ ಮಾಡಿ ಹೋಗೋಣ ಅಂತ ಒಂದಿತ್ತು. ಅಂದರೆ ಎಲ್ಲಾದರೂ ಹೋಗ್ಬೇಕಾದ್ರೆ ಪೂಜೆ ಮಾಡಿ ಹೋಗೋದು ಆವತ್ತಿಂದನೂ ಬಂದಿರೋ ವಾಡಿಕೆ ತಾನೇ. ಹಂಗಾಗಿ ಎಲ್ಲ ಪೂಜೆ ಮಾಡ್ಕೊಂಡು ನಾವು ಹೊರಡೋಣ ಅಂತೇಳಿ 3 ಗಂಟೆಗೆ ಎದ್ಬಿಟ್ಟು, 3 ಏನು 2 ಗಂಟೆಗೆ ಎದ್ದಿದ್ದೆ ಮೇ ಬಿ. ನಾನು 3 ಗಂಟೆಗೆ ಅಲಾರಮ್ ಇಟ್ಟೇ ಇರ್ತೀನಿ ಯಾವಾಗ್ಲೂ. ಹಂಗೆ ನಾರ್ಮಲಾಗಿ 3 ಗಂಟೆಗೆ ಇಟ್ಟಿರ್ತೀನಿ. 3 ಗಂಟೆಗೆ ಎದ್ಬಿಟ್ಟು ಪೂಜೆ ಎಲ್ಲ ಮುಗಿದ್ಮೇಲೆ ಇದು ವಿಡಿಯೋ ಮಾಡ್ತಿದ್ದೀನಿ. ಹಾಗಾಗಿ ಪೂಜೆ ಮಾಡೋವಾಗೆಲ್ಲ ವಿಡಿಯೋ ಮಾಡೋರು ಯಾರೂ ಇರಲಿಲ್ಲ, ಎಲ್ಲರೂ ಮಲಗಿಬಿಟ್ಟಿದ್ರು. ನಮ್ಮ ರಾಯರಿಗೂ ಒಂದು ಕೈ ಮುಕ್ಕೊಂಡು ಹಾಗೆ ಒಳ್ಳೇದಾಗ್ಲಪ್ಪ ಅಂತ. ಇದು ಅಂಗಡಿ ಮನೆ ಆವಾಗಲೇ ತೋರಿಸಿದ್ದು ನಾನು, ಅಂಗಡಿ ಮನೆ ಇದು, ಅದು ಪೂಜೆ ಮಾಡಿದ್ದು. ಇದು ದೇವ್ರ ಮನೆ. ನಾವು ಮಣ್ಣಿನ ದೀಪ ಇಡ್ತೀರಿ. ಮಣ್ಣಿನ ದೀಪದ ಕೆಳಗಡೆ ಸಗಣಿ ಇಟ್ಬಿಟ್ಟು ಎಲ್ಲ ಸಖತ್ ಅದು ವೈಬ್ ಕೊಡ್ತೈತೆ, ಅಂದರೆ ಪಾಸಿಟಿವ್ ವೈಬ್ ಅಂತ. ಅದೊಂದೇನೋ ಮಿತ್. ನಮ್ಮ ಅಮ್ಮೋರ ಮನೇಲೂ ಈ ಮಣ್ಣಿನ ದೀಪ ಇಡ್ತಿದ್ರು, ಇಲ್ಲಿನೂ ಹಂಗೆ. ಹಂಗಾಗಿ ಮಣ್ಣಿನ ದೀಪ ಎಲ್ಲ ಒಂಥರ ಏನೋ ಮಿತ್ ಅದು. ಮನೇಲಿ 3 ಗಂಟೆಗೆ ಪೂಜೆ ಮಾಡಿರೋದು ಫಸ್ಟ್ ಟೈಮ್ ಅಂದ್ಕೊತೀನಿ. ಒಂಥರ ಪಾಸಿಟಿವ್ ವೈಬ್ಸು, ಒಂಥರ ನೆಮ್ಮದಿ, ಮನಃಶಾಂತಿ ಎಲ್ಲ ಒಂದೇ ಸರಿ ಬಂದ್ಬಿಡ್ತೈತೆ. ಪೂಜೆ ಎಲ್ಲ ಮುಗೀತು. ಇಲ್ಲಿ ಹಾಲು ಕಾಯಕ್ಕಿಡೋಣ ಅಂತ ಕಾಫಿ ಕುಡಿದೇ ಇದ್ದರೆ ಆಗುತ್ತಾ? ಹಂಗಾಗಿ ಮಗುಗೂ ಹಾಲು ಕಾಯಿಸ್ಬಿಟ್ಟು ನಾನು ಕಾಫಿ ಮಾಡ್ಕೊಳ್ಳೋಣ. ಕಾಫಿ ಆ್ಯಕ್ಚುಲಿ ಒಂದು ಸರಿ ಮಾಡಿದ್ದೆ, ಅದೆಲ್ಲ ಉಕ್ಕೋಗ್ಬಿಟ್ಟಿತ್ತು. ಹಂಗಾಗಿ ಅದನ್ನು ಸ್ವಲ್ಪ ಇಗ್ನೋರ್ ಮಾಡಿಬಿಡಿ ಹಿಂದೆ. ಸರಿ ಅಂತೇಳಿ 1:30ಗೆ ಪಕ್ಕಾ ಮಗ ಎದ್ದೊಳ್ತಾನೆ. ಹಂಗಾಗಿ ಮಗ ಎದ್ದಿತ್ತ, ಅವನಿಗೂ ಹಾಲು ಕಾಯಿಸ್ಬಿಟ್ಟು ನಾನು ಕಾಫಿ ಮಾಡಿಕೊಂಡೆ. ಕಾಫಿ ಹೆಂಗೆ ಅಂದರೆ ಮೈಂಡು ರಿಫ್ರೆಶ್ ಆಗಬೇಕು ಅಂದರೆ ಕಾಫಿ ಕುಡಿಲೇಬೇಕು. ಕೆಫೆನ್ ತಲೆಗೆ ಹೋದ್ರೇ ತಲೆ ಓಡೋದು ಅನ್ನಂಗೆ ಆಗ್ಬಿಟ್ಟೈತೆ ಕತೆ ಎಲ್ರಿಗೂ ಹಿಂಗೇನಾ? ನನಗಂತೂ ಕಾಫಿ ಬಿಡೋಣ ಅಂತ ಒನ್ ಡೇ ಬಿಟ್ಟಿರ್ತೀನಿ, ನೆಕ್ಸ್ಟ್ ಡೇ ಡಬಲ್ ಕುಡ್ದಿರ್ತೀನಿ. ಕಾಫಿ ಬಿಟ್ಟರೆ ನನಗೆ ತಲೆನೋವು ಬಂದ್ಬಿಡ್ತೈತೆ. ಹಾಗಾಗಿ ನಾನಂತೂ ಕಾಫಿ ಬಿಟ್ಟಂತೂ ಇರಲ್ಲ. ಟೀ ಅಷ್ಟು ನನಗೆ ಇಷ್ಟ ಆಗಲ್ಲ, ಕಾಫಿ ಇಷ್ಟ, ತುಂಬಾ ಇಷ್ಟ. ಒಂದು ಬಿಗ್ ನ್ಯೂಸ್ ಏನು ಗೊತ್ತಾ, ನಾನು ಒಂದು ವರ್ಷ ಆದಮೇಲೆ ನಾನು ತವ್ರ ಮನೆಗೆ ಹೋಗ್ತಿದ್ದೀನಿ. ಅದಕ್ಕೆ ತುಂಬ ಖುಷಿ. ಅದಕ್ಕೆ ನನಗೆ ನೈಟೆಲ್ಲ ನಿದ್ದೆ ಬರಲಿಲ್ಲ. ನಾಳೆ ನಾನು ಬೆಳಗ್ಗೆ ಹೋಗೋವರೆಗೂ ಅವ್ರಿಗೆ ನಂಬಿಕೆನೇ ಇಲ್ಲ ನಾನು ಊರಿಗೆ ಹೋಗ್ತೀನಾ ಇಲ್ವಾ ಅಂತ. ಯಾಕಂದರೆ ಯಾವಾಗಲೂ ಹೇಳಿ ಹೇಳಿ ಯಾಮಾರಿಸ್ತಿದ್ದೆ, ನಾನು ಬರ್ತೀನಿ, ಇವತ್ತು ಬರ್ತೀನಿ, ನಾಳೆ ಬರ್ತೀನಿ ಅಂತ. ಹೋಗೋಕ್ಕೆ ಆಗಲಿಲ್ಲ. ಈ ಮಕ್ಳ ಹತ್ರ ನಿಜವಾಗ್ಲೂ ಹೋಗೋಕ್ಕಾಗ್ತಿಲ್ಲ. ಆಮೇಲೆ ಕಾಫಿ ಎಲ್ಲ ರೆಡಿ ಆಯಿತು. ಕಾಫಿ ಕುಡಿದ್ಬಿಡೋಣ ಫಸ್ಟು. ದೇವ್ರ ಮನೆ ಹತ್ರ ನೋಡಿಸ್ತಿದ್ದೀನಿ ಅಂತ ಬೈಕೋಬೇಡ್ರಿ, ಸುಮ್ಮನೆ ಹಂಗೆ ಅದು ಒಂಥರ ದೇವ್ರ ಪೂಜೆ ಮಾಡಿ ಕಾಫಿ ಇಟ್ಕೊಂಡು ಕುಡ್ದು ಒಂಥರ ಅದು ಪಾಸಿಟಿವ್ ವೈಬ್ಸ್ ಕಣ್ರಿ.
ನಮ್ಮ ಅಜ್ಜಿ ಹೇಳ್ತಿದ್ರು, ನಾಳೆ ಬರೋವರೆಗೂ ನೀನು ಏನು ನಾನೇನು ನಂಬಲ್ಲ ಅಂತ. ಆಮೇಲೆ ನಾನು ಇಲ್ಲಮ್ಮ ಬಂದೇ ಬರ್ತೀನಿ ಅಂತ ಹೇಳಿದೆ. ಡ್ರೆಸ್ ಯಾವ್ದು ಹಾಕ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿದ್ದೆ. ಇದು ಈ ಸೆಲೆಕ್ಷನ್ ಮಾಡಿಕೊಂಡೆ. ಸರಿ, ನಾನು ಏನು ಅಷ್ಟು ಮೇಕಪ್ ಎಲ್ಲ, ನಾನು ಎಲ್ಲಿಗಾದರೂ ಟ್ರಾವೆಲಿಂಗ್ ಅಂದರೆ ಫೋನ್ ಎಲ್ಲ ನನಗೆ ಈ ನಡುವೆ ವಿಡಿಯೋ ಮಾಡೋದ್ರಿಂದ ಫೋನಪ್ಪ ಯಾರಪ್ಪ ಹಿಡ್ಕೋತಾರೆ ಆ ಥರ ಅನಿಸ್ಬಿಟ್ಟೈತೆ. ಎಲ್ಲಿ ಹೋದರೂ ವಿಡಿಯೋ ಮಾಡ್ಕೊಬೇಕು ಆ ಥರ ಒಂದು ತಲೆನೋವು ಹೋಗ್ಬಿಟ್ಟೈತೆ. ನಾನು ಸ್ಟಾಪ್ ಮಾಡೋಣ ಅನ್ಕೋತೀನಿ, ಇನ್ನು ಮುಂದೆ ಹೋಗ್ಬಿಟ್ಟಿದ್ದೀನಿ. ಸ್ಟಾಪ್ 3 ದಿನ ನಾನು ಇದು ಶುಕ್ರವಾರದ ವ್ಲಾಗ್. ಬಟ್ ಆದರೆ ಇದೆಲ್ಲ ನನಗೆ ಮಾಡೋಕ್ಕಾಗ್ತಿಲ್ಲ, ಸೀರಿಯಸ್ಲಿ ಹೇಳ್ತೀನಿ. ನಾನು ಏನು ಜಾಸ್ತಿ ಮೇಕಪ್ ಇಲ್ಲ, ಲಿಪ್ಸ್ಟಿಕ್ ಅಂದರೆ ನಂಗೆ ತುಂಬಾ ಇಷ್ಟ, ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮಾಮೂಲಿ ಬೇಸಿಕ್ ಫೇಸ್ಗೆ. ನೋಡಿ, ಇನ್ನೂ ಹೋಗೋವಾಗ ಫುಲ್ಲು ಕತ್ತಲೆ ಇತ್ತು.
ನಮ್ಮ ಅಜ್ಜಿ ರಿಯಾಕ್ಷನ್ ಹೆಂಗಿರ್ತೈತ್ರಿ?
ಇನ್ನೂ ಫುಲ್ಲು 5:45 ಹಾಗೆ ನಾವು ಮನೆ ಬಿಟ್ಟಿದ್ದು. 5:45ಗೆ ನಾವು ಮನೆ ಬಿಟ್ವಿ. ನಮ್ಮ ದೊಡ್ಡ ಮಗ ಮನೆಯಲ್ಲಿದ್ದಾನೆ, ಅವನಿಗೆ ಎಕ್ಸಾಮ್ ಅಂದರೆ ಟೆಸ್ಟ್ ಇತ್ತು, ಅವನು ಬರೋ ಹಾಗಿರಲಿಲ್ಲ.
ಹ್ಞೂ, ಏಕೆ?
ನಮ್ಮನ್ನು ದೊಡ್ಡಬಳ್ಳಾಪುರ ಬಿಟ್ಬಿಟ್ಟು ಯಜಮಾನ್ರು ಹಂಗೆ ಡ್ಯೂಟಿಗೆ ಹೋಗ್ತಾರೆ. ಅವನು ಹೇಳ್ತಿದ್ದ, ಅಮ್ಮ ನಾಳೆ ಹೋಗೋಣ ಅಮ್ಮ, ಇವತ್ತು ಬೇಡಮ್ಮ ಅಂತ. ಇಲ್ಲ, ನಾನು ಹೋಗಲೇಬೇಕಾಗಿತ್ತು ಅಂತ ಹೋಗಿದ್ದಷ್ಟೇ, ಇಲ್ಲಾಂದರೆ ಪೋಸ್ಟ್ಪೋನ್ ಮಾಡ್ತಿದ್ದೆ ನಾನು. ನನಗೆ ಅವ್ನು ಬಿಟ್ಟೋಗೋಕ್ಕೂ ಇಷ್ಟ ಇಲ್ಲ, ಈ ಕಡೆ ಕರ್ಕೊಂಡು ಹೋಗೋಕ್ಕೂ ಆಗ್ತಿಲ್ಲ ಅನ್ನೋ ಫೀಲ್ ಆಗ್ತಿತ್ತು. ಆಮೇಲೆ ಚಳಿಗೆ ಏನು ಜರ್ಕಿ, ಯಾಕೋ ಸ್ವಲ್ಪ ಮೋಡ ಮುಚ್ಕೊಂಡಿರೋ ಥರ ಇತ್ತು, ಹಾಗಾಗಿ ಅಷ್ಟೇನು ಚಳಿ ಅನಿಸಿಲ್ಲ. ಮೇ ಬಿ ನಾವು ಕವರ್ ಮಾಡ್ಕೊಂಡಿದ್ದಕ್ಕಿರ್ಬೋದು, ಇಲ್ಲಾಂದರೆ ಮೋಡ ಅಂತೂ ಮುಚ್ಕೊಂಡೇ ಇತ್ತು. ನಾವು ಅಲ್ಲಿ ಊರಿಗೆ ಹೋಗೋವರೆಗೂ ಏನು ಅಷ್ಟು ಚಳಿ ಅನಿಸಿಲ್ಲ. ಸ್ವಲ್ಪ ಮಾಕ್ಲಿ ಬಿಟ್ಟ ಮೇಲೆ ಸ್ವಲ್ಪ ಚಳಿ ಅನಿಸ್ತು. ಆ ಕಡೆ ದೊಡ್ಡಬಳ್ಳಾಪುರ ಸೈಡು ಸಿಕ್ಕಾಪಟ್ಟೆ ಚಳಿ ಜಾಸ್ತಿ, ಹಾಗಾಗಿ ಹಂಗೆ ಅನಿಸ್ತೇನೋ ನನಗೂ ಗೊತ್ತಿಲ್ಲ. ಇನ್ನೇನು ಸ್ವಲ್ಪ ಹತ್ತತ್ರ ಹೋಗೋಷ್ಟರಲ್ಲಿ ಬೆಳಕೆ ಆಗ್ಬಿಡ್ತು. ಅವ್ನು ದಿಶು ಕಳ್ಳಪುಟ್ಟಿ ನೋಡ್ತಿದ್ದಾನೆ ನೋಡ್ರಿ. ಅಯ್ಯೋ ಏನು ಫುಲ್ಲು ಎಲ್ಲಿಗೋ ಕರ್ಕೊಂಡು ಹೋಗ್ಬಿಡ್ತಾವ್ರೆ, ನಮ್ಮಮ್ಮ ಎಲ್ಲೋ ಬಿಟ್ಟು ಹೋಗ್ಬಿಡ್ತಾರೆ ಅನ್ನೋದು ಅಷ್ಟೇ ಅವ್ನಿಗೆ ಯೋಚನೆ ಅವ್ನ ತಲೇಲಿರೋದು. ಯಜಮಾನ್ರು ವಿಡಿಯೋ ಮಾಡುವಾಗ ಏನೇ ಯಾವಾಗಲೂ ವಿಡಿಯೋ ಮಾಡ್ಕೊಂತೀಯಾ ಅಂತ ಬೈತಾನೇ ಇತ್ತು. ಹಂಗೂ ಬಿಡ್ತೀರಾ, ನಾವು ಶುರು ಮಾಡಿಬಿಟ್ಟಿದ್ದೀರಿ, ಏನೂ ಮಾಡೋಕ್ಕಾಗಲ್ಲ. ಸರಿ, ನಮ್ಮ ದಿಶುನ ಕರ್ಕೊಂಡು ಅವ್ನು ನೋಡ್ತಿದ್ದಾನೆ ನೋಡಿ. ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ಚಳಿ ಕಡಿಮೆನೇ ಇತ್ತು, ಹಾಗಾಗಿ ನಮಗೇನು ಅಷ್ಟು ಚಳಿ ಅನಿಸಿಲ್ಲ. ಆದ್ರೂ ಕೋಟು ಜರ್ಕಿ ಎಲ್ಲ ಹಾಕ್ಕೊಂಡಿದ್ರಿ. ದಿಶಿಗೂ ಅಷ್ಟೇ ಚೆನ್ನಾಗಿ ಸೇಫ್ಟಿ ಮಾಡ್ಕೊಂಡಿದ್ರಿ. ಹಂಗೆ ಟ್ರೈನ್ ಹೋಗ್ತಿತ್ತು, ಹಂಗೆ ಒಂದು ವಿಡಿಯೋ ಮಾಡ್ಕೊಂಡೆ. ಇದು ಮೇ ಬಿ ತೊಂಡೆಬಾವಿ ಹತ್ರ ಟ್ರೈನ್ ಹೋಗ್ತಿತ್ತು. ಅವ್ರು ಹೇಳ್ತಿದ್ರು ಯಾವುದೋ ಟ್ರೈನ್ ಅಂತ, ನನಗೆ ಅಷ್ಟು ನೆನಪಿಲ್ಲ, ನಮ್ಮ ಯಜಮಾನ್ರು ಟ್ರೈನಲ್ಲಿ ಹೋಗ್ತಿರೋದ್ರಿಂದ. ಆಮೇಲೆ ಪೆಟ್ರೋಲು ನಿನ್ನೆನೇ ಹೇಳಿದರು, ನಿನ್ನೆನೇ ಹಾಕ್ಸ್ಕೊಂಬಾ ಅಂತ. ಅಂದರೆ ಗುರುವಾರ ಹೇಳಿದರು, ನಾನು ಶುಕ್ರವಾರ ಹೇಳಿದರು, ಶನಿವಾರ ಬೆಳಗ್ಗೆ ನಾವು ಹೋಗಿದ್ದು. ಹಂಗಾಗಿ ನಾನು ಮಿಸ್ ಮಾಡಿದ್ದೆ, ತೆಗ್ದಿರ್ತಾರ ಏನು ಮಾಡ್ತೀಯಾ ಅಂತೆಲ್ಲ ಕೇಳ್ತಿದ್ರು. ಏನೋ ಒಂದು ಆಗುತ್ತೆ ದೇವ್ರ ದಯೆ ನಡಿ ಅಂದರೆ ಆಲ್ಮೋಸ್ಟ್ ಎಲ್ಲ ಕಡೆ 24 ಅವರ್ಸ್ ಮಾಡಿದ್ದಾರೆ. ಹಾಗೆ ನಾವು ಪೆಟ್ರೋಲ್ ಹಾಕ್ಸ್ಕೊಂಡು ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೊರಟ್ರಿ. ನಮ್ಮೂರು ರೋಡ್ ಇದು. ನಮ್ಮೂರು ರೋಡಿಗೆ ಹೋಗಿದ ತಕ್ಷಣ ನನಗೇನು ಅನಿಸ್ತು ಅಂದರೆ, ಒಂದು ಎಲ್ಲಿ ನೋಡಿದ್ರು ಅಡಿಕೆ ತೋಟ, ಅಡಿಕೆ ತೋಟ ಹಾಕ್ಬಿಟ್ಟವ್ರೆ. ಯಾಕಂದರೆ ಅಡ್ಕೆಗೆ ರೇಟ್ ಯಾವಾಗ ಜಾಸ್ತಿ ಆಯಿತು ಆವಾಗ ಅಡಿಕೆ ತೋಟ ಹಾಕ್ಬಿಟ್ಟವ್ರೆ. ನಮ್ಮ ರೈತರು ಹಿಂಗೆ ಮಾಡೋದು, ಯಾವ್ದು ರೇಟ್ ಜಾಸ್ತಿ ಇರ್ತೈತೆ ಅದನ್ನು ಹಾಕ್ಬಿಡ್ತಾರೆ. ಅವಾಗ ಎಲ್ಲರೂ ಹಾಕಿದ್ಮೇಲೆ ರೇಟೇ ಕಡಿಮೆ ಆಗ್ಬಿಡ್ತೈತೆ. ಈ ಕಡೆ ನಮ್ಮ ಗೌರಿಬಿದನೂರು ಸೈಡ್ ಬಂದರೆ ಇವಾಗ ಹಾಗೆ ಆಗಿರೋದು. ಎಲ್ಲರೂ ಸುಗಂಧರಾಜ ರೇಟ್ ಕಡಿಮೆ ಜಾಸ್ತಿ ಐತೆ ಅಂತೇಳಿ ಎಲ್ಲರೂ ಅದೇ ಕಂಟಿನ್ಯೂ ಮಾಡಿದ್ದಾರೆ. ಈಗ 10 ರೂಪಾಯಿ 20 ರೂಪಾಯಿ ಹೋಗ್ತೈತೆ. ಒಂದು ವರ್ಷಕ್ಕೆ 3 ಲಕ್ಷ ದುಡ್ದಿರೋದು ಇದೆ ನಮ್ಮೂರಲ್ಲಿನೂ. ನಮ್ಮ ನೇಬರ್ ಅಂದರೆ ನಮ್ಮೂರಿನವರೇ 3 ಲಕ್ಷನೂ ದುಡ್ದಿರೋದಿದೆ. ಈಗೆಲ್ಲ ಎಲ್ಲನೂ ಎಲ್ಲರೂ ಅದೇ ಮಾಡ್ಕೊಂಬಿಟ್ಟು ಏನೂ ಇಲ್ಲದೇನೂ ಇರೋದಿದೆ. ನಾನು ಆಗಲೇ ಹೇಳ್ದಂಗೆ ಒಂದು ವರ್ಷ ಆದಮೇಲೆ ಹೋಗಿದ್ದು, ಹಾಗಾಗಿ ಎಲ್ಲ ಒಂಥರ ಹೊಸ ಹೊಸಾದು ಅನಿಸ್ತಿತ್ತು. ಏನೋ ಯಾವತ್ತೋ ಬಂದಿರೋದು ಅನ್ಸೋ ಥರ. ನೋಡ್ರಿ, ಎಲ್ಲಿ ನೋಡಿದ್ರೂ ಅಡಿಕೆ ತೋಟ, ಅಡಿಕೆ ತೋಟ, ಅಡಿಕೆ ತೋಟ, ಎಲ್ಲರೂ ಅದನ್ನೇ ಹಾಕ್ಬಿಟ್ಟವ್ರೆ. ನನ್ಗೆ ಅನ್ಸಿದ್ದಷ್ಟೇ, ಏನು ಯಾರೋ ಏನೋ ಮಾಡ್ತಾರೆ ಅಂತ ನೀವು ಮಾಡಬೇಡ್ರಿ, ಒಂಚೂರು ಡಿಫ್ರೆಂಟಾಗಿ ಏನಾದರೂ ಮಾಡೋಕ್ಕೆ ಟ್ರೈ ಮಾಡಿರಿ ಅಷ್ಟೇ. ಇದು ದ್ರಾಕ್ಷಿ ತೋಟ. ಇಲ್ಲೆಲ್ಲ ನಾವು ಅವಾಗ ಸ್ಕೂಲ್ಗೆ ಕಂಟನ್ಕುಂಟೆಗೆ ಹೋಗೋವಾಗೆಲ್ಲ ದ್ರಾಕ್ಷಿ ಹಣ್ಣು ಕಿತ್ಕೊಂಡು ತಿನ್ಕೊಂಡು ಹೋಗ್ತಿದ್ರಿ. ನಮ್ಮ ಆಲ್ಮೋಸ್ಟ್ ಅಷ್ಟರಲ್ಲಿ ಒಂದು 7, 7:15 ಆಗಿತ್ತು. ಇನ್ನೇನು ಹತ್ತತ್ರ ನಮ್ಮ ಊರಿಗೆ ಬಂದ್ರಿ. ಇದೆಲ್ಲ ಫುಲ್ಲು ಮೊದಲೆಲ್ಲ ಬೈಲು ಬಿಟ್ಬಿಟ್ಟಿದ್ರು, ಇಲ್ಲಾಂದರೆ ಯಾರೋ ಬೇರೆಯವ್ರಿಗೆ ಕೊಟ್ಬಿಟ್ಟು ಬೆಳೆ ಮಾಡಿಸ್ತಿದ್ರು. ಇವಾಗೆಲ್ಲ ಮನೆಗಳೇ ಕಟ್ಕೊಂಬಿಟ್ಟವ್ರೆ. ಇಲ್ಲೆಲ್ಲ ಯಾರು ಕಟ್ತಾರೆ, ಯಾರು ಜಮೀನು ತಗೊತಾರೆ, ಆ ಥರ ಎಲ್ಲ ಇತ್ತು. ನಾವೆಲ್ಲ ಚಿಕ್ಕ ಹುಡುಗರಾಗ. ಇದು ಊರು ಒಳಗಡೆ ಐತೆ, ಇದು ಊರು ಹೊರಗಡೆ ಸೈಟ್ಗಳು ಮಾಡಿದ್ದಾರೆ. ಅಂದರೆ ಗೌರ್ಮೆಂಟ್ ಸೈಟ್ಗಳು ಇದೆ, ಮತ್ತು ಜಮೀನು ತೊಗೊಂಡು ಮನೆಗಳು ಕಟ್ಕೊಂಡಿರೋದು ಇದೆ. ಹಾಗಾಗಿ ಇಲ್ಲೆಲ್ಲ ಮನೆಗಳು ಕಟ್ಕೊಂಬಿಟ್ಟಿದ್ದಾರೆ ನೋಡ್ರಿ ಇಲ್ಲೆಲ್ಲ. ಅಂತೂ ಇಂತೂ ಬಂದೇ ಬಿಟ್ರಿ. ಇದು ಇಲ್ಲಿ ಹೊಸ್ದಾಗಿ ಕಟ್ತಾ ಇರೋ ಮನೆ, ಪೊಲೀಸ್ ಹುಡುಗಿ ಅವಳು ನಯನ ಅಂತ ನನ್ನ ಚೈಲ್ಡ್ಹುಡ್ ಫ್ರೆಂಡು. ಇಲ್ಲಿ ಇದೇ ನಮ್ಮ ಮನೆ ನೋಡ್ರಿ. ಬಂದೇ ಬಿಟ್ರಿ ಒಂದು ವರ್ಷಗಳ ನಂತರ, ಒಂದು ವರ್ಷದ ನಂತರ. ನನ್ನ ತಂಗಿ ನೈಟ್ ಶಿಫ್ಟ್ ಇತ್ತು ಅಂತ ಕೆಲ್ಸಕ್ಕೆ ಹೋಗಿದ್ಲು. ನಮ್ಮಮ್ಮನೂ ಕೆಲ್ಸಕ್ಕೆ ಹೋಗ್ತಾರೆ. ಇವತ್ತು ಸ್ಯಾಟರ್ಡೇ ರೆಡಿ ಆಗ್ತಿದ್ರು, ಬೆಳಗ್ಗೆನೇ ಬರ್ತಾರೆ ಅಂತೇಳಿ ಎಲ್ಲ. ನನ್ನ ತಮ್ಮ ಇಲ್ಲಿದ್ದಾನೆ, ನೋಡಿಸ್ತೀನಿ. ಇವರು ಗಾಡಿ ನಿಲ್ಲಿಸ್ಬಿಟ್ಟು ಅವನು ನಮ್ಮ ದಿಶು ಅಂತೂ ನೋಡ್ತಿದ್ದಾನೆ, ಏನು ಎಲ್ಲಿಗೆ ಬಂದ್ಬಿಟ್ರಿ ನಾವು, ಏನಿದು ಹೊಸ ಜಾಗ. ಅವ್ನಿಗೆ ಒಂದು ವರ್ಷ ಆಗಿತ್ತು, ಒಂದು ವರ್ಷದ ಹಿಂದೆ ನಾವು ಬಂದಿದ್ದಿದ್ದು. ದಿಶು 9 ತಿಂಗಳು ಮಗು ಅಲ್ಲಿ ಬಂದಿದ್ದಿದ್ದು. ಇವಾಗ ಅವನಿಗೆ 1.5 years, 1 year 6 month ಆಗಿದೆ. 9 ಮಂತಲ್ಲಿ ಅವ್ನಿಗೇನು ಅಷ್ಟು ಗೊತ್ತಿರಲಿಲ್ಲ, ಅಂದರೆ ಯಾರು ಏನು ಅಂತ ಎತ್ತ ಅಂತ ಕಂಡುಹಿಡಿತಿರ್ಲಿಲ್ಲ, ಗುರ್ತಿಸ್ತಿರ್ಲಿಲ್ಲ. ಇವಾಗ ಏನು ಪಪ್ಪ ಹೋಗ್ತಾವ್ರೆ, ಹಿಂದೆ ಹೋಗ್ತಿದ್ದಾನೆ ಅಷ್ಟೇ. ಬಲ್ಗಾಲಿಗೆ ಬಿಟ್ಪಾ, ಬಲ್ಗಾಲಿಗೆ ಬಿಟ್ಪಾ ಅಂತ ಅವ್ರ ಪಪ್ಪ ಹೇಳ್ತಾವ್ರೆ. ಅವನು ಆ್ಯಕ್ಚುಲಿ ಯೋಚನೆ ಮಾಡ್ತಾವನೆ, ಆ್ಯಕ್ಚುಲಿ ಬಲ್ಗಾಲಿ ಇಟ್ಬಿಟ್ಟೆ.